ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ನಡೆದ ಪೈಲ್ವಾನರ ಬಯಲು ಕುಸ್ತಿ ಪಂದ್ಯಾವಳಿ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿಂದು ಶ್ರೀ ಮಾರುತೇಶ್ವರ ವ್ಯಾಯಾಮ ಶಾಲೆಯ ಆಶ್ರಯದಲ್ಲಿ ಖ್ಯಾತ ಕುಸ್ತಿಯ ಗುರು ದಿವಂಗತ ಮುಖಪ್ಪಜ್ಜ ಸಂಕನೂರ್ ಇವರ 15ನೇ ವರ್ಷದ ಪುಣ್ಯಾರಾಧನೆಯ ನಿಮಿತ್ತ ನಡೆದ ಪ್ರಖ್ಯಾತ ಪೈಲ್ವಾನರ ಬಯಲು ಕುಸ್ತಿ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಕುಸ್ತಿ ಪಂದ್ಯಾವಳಿಯಲ್ಲಿ ತೋಟಪ್ಪನವರು ಕಡಗದ್ ಪ್ರಥಮ ಸ್ಥಾನ, ಬಸವರಾಜ್ ಹಡಪದ್ ದ್ವಿತೀಯ ಸ್ಥಾನ, ಲಕ್ಕುಂಡಿಯ ಮುತ್ತು ಪೈಲ್ವಾನ್ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಇದೇ ವೇಳೆ ಎಂಎಸ್ ಕೋರಿ, ವೀರಯ್ಯ ಹಿರೇಮಠ್, ಸುಭಾಷ್ ಕಡಗದ್, ಬಸವರಾಜ್ ಆದಿ, ಬಸಪ್ಪ ಕೊಪ್ಪದ್, ಬಸವರಾಜ್ ಶಾಶೆಟ್ಟಿ, ಚನ್ನಪ್ಪ ಮಡಿವಾಳರ್, ಪತ್ರಕರ್ತರಾದ ಆದರ್ಶ್ ಕುಲಕರ್ಣಿ, ನಿಂಗಪ್ಪ ಮಡಿವಾಳರ್, ಸಂಗಮೇಶ್ ಮೆಣಸಗಿ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಪಾಲ್ಗೊಂಡಿದ್ದರು.
5 ನಿಮಿಷ ನಿಮ್ಗೆ ವೇಳೆ. 5 ನಿಮಿಷದಲ್ಲಿ ನೀವು ನಿಮ್ಮ ಆಟವನ್ನ ನೀಡಬೇಕು ಅಂತ ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸುನೀಲ್ ಸಂಕನೂರ್ ಹಾಗೂ ಲಕ್ಕುಂಡಿ ಪೈಲ್ವಾನ್ರು ಉತ್ತಮವಾದ ಆಟವನ್ನ ನೀಡ್ತಾ ಇದ್ದಾರೆ. ಅವರ ಆಟ ನೋಡಲಿಕ್ಕೆ ಬಹಳ ಅಮೋಘವಾದಂಥ ಆಟ, ಬಹಳ ಉತ್ತಮವಾದ ಆಟವನ್ನ ಆಡಿದರು. ಆದರೂ ಅದು ಫಲಕಾರಿ.